ನಮಸ್ಕಾರ ಸ್ನೇಹಿತರೆ, Keva Sangamesh Sajjan Karnataka ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಂದು ಕೇವಾ ಹಿಮಾಲಯನ್ ಬೆರ್ರಿ ಬಗ್ಗೆ ತಿಳಿಯುತ್ತಾ ಹೋಗೋಣ. ಹಿಮಾಲಯ ಬೆರ್ರಿಯು ಅತ್ಯುತ್ತಮವಾದ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದಾಗಿದೆ. ಇವುಗಳು ಸಾಮಾನ್ಯವಾಗಿ ನಾಲ್ಕು ಸಾವಿರದಿಂದ ಹದಿನಾಲ್ಕು ಸಾವಿರ ಅಡಿ ಎತ್ತರದ ಪರ್ವತ ಪ್ರದೇಶದಲ್ಲಿ ಅತಿ ಶೀತ ವಾತಾವರಣದಲ್ಲಿ ಕಂಡುಬರುತ್ತವೆ. ಹನ್ನೆರಡು ಕಿತ್ತಾಳೆ ಹಣ್ಣಿನಲ್ಲಿರುವ ಪೌಷ್ಟಿಕಾಂಶಗಳು ಈ ಒಂದು ಹಿಮಾಲಯ ಬೆರ್ರಿಗೆ ಸಮಾನವಾಗಿರುತ್ತದೆ. ನಮ್ಮ ದೇಹದಲ್ಲಿನ ಹೆಚ್ಚಿನ ಕೊಬ್ಬನ್ನು ಕರಗಿಸಿ ದೇಹದ ತೂಕವನ್ನು ಕಡಿಮೆ ಮಾಡುತ್ತದೆ. ಹಿಮಾಲಯ ಬೆರ್ರಿಯಲ್ಲಿ ಒಮೆಗಾ ಮೂರು, ಆರು, ಒಂಬತ್ತು ಮತ್ತು ಅಪರೂಪವಾದ ಒಮೆಗಾ ಏಳು ಕೂಡ ಒಳಗೊಂಡಿದೆ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ಚರ್ಮದ ತ್ವಚೆಯನ್ನು ಕಾಪಾಡುತ್ತದೆ. ಚರ್ಮದ ಸುಕ್ಕುಗಳನ್ನು ಕಡಿಮೆ ಮಾಡುತ್ತದೆ. ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಹೃದಯ ಆರೋಗ್ಯದಿಂದಿರಲು ಸಹಾಯ ಮಾಡುತ್ತದೆ. ಮೆದುಳು ಆರೋಗ್ಯವಾಗಿರುತ್ತದೆ. ಮೆದುಳಿನ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಜೀವಕೋಶಗಳನ್ನು ಪುನರ್ಯಾವರಣೆಯನ್ನು ಗೊಳಿಸುತ್ತದೆ. ದೇಹದ ಎಲ್ಲ ತರಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಮಾಡಿತು ಮಾಡಿಸುತ್ತದೆ. ಬಳಸುವ ವಿಧಾನ: ದಿನಕ್ಕೆ ಎರಡು ಬಾರಿ ತಿಂಡಿ ಮತ್ತು ಊಟಕ್ಕೆ ಮುಂಚಿತವಾಗಿ ನೂರ ಐವತ್ತು ಎಮ್ ಎಲ್ ನೀರಿನಲ್ಲಿ ಮೊದಲ ಮೂರು ದಿನ ಐದು ಎಮ್ ಎಲ್, ನಾಲ್ಕನೇ ದಿನದಿಂದ ಆರನೇ ದಿನದವರೆಗೆ ಹತ್ತು ಎಮ್ ಎಲ್, ತದನಂತರ ಹದಿನೈದು ಎಮ್ ಎಲ್ ಅನ್ನು ನೀರಿನಲ್ಲಿ ಸೇವಿಸಬೇಕು.